ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ಕೋಡಾದವ್ರದ್ದು ಲೌರಾ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಡಿಸ್ಪ್ಲೇ ಮೇಲೆ ಮೆನ್ಷನ್ ಮಾಡಿರ್ತೀವಿ ವೀಕ್ಷಕರೇ, ಓಕೆನಾ? ಅದಕ್ಕೂ ಮುನ್ನ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ಓನರ್ ನಂಬರ್ ಅಲ್ಲ ವೀಕ್ಷಕರೇ. ಈಗ ನೋಡಿದ್ರಲ್ಲ ಕಾರು, ಈ ಕಾರ್ನವ್ರದ್ದು ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇದು. ನಿಮಗೆ ಓನರ್ ನಂಬರು ಮುಂದೆ ಇರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ಫೋಟೋಸು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಮತ್ತು ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು, ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್, ನಮಸ್ತೆ, ಹೇಳಿ.
ಸರ್, ಅದೇ ಒಂದು ಇದು skoda loura ಕಳಿಸಿದ್ರಲ್ಲ,
ಹಾಂ ಹೌದು ಸರ್, ಕಳಿಸಿದೆ.
ಸ್ವಲ್ಪ ಡೀಟೇಲ್ಸ್ ಹೇಳ್ತೀರಾ? ಮಾಡಲು, ಓನರು ಎಲ್ಲ?
ಹಾಂ, ಹೇಳ್ತೀನಿ ಹೇಳಿ ಸರ್.
ಮಾಡಲು ಎಷ್ಟು ಸರ್ ಅದು?
ಅದು 2008 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರ್ ಐದನೇದು, ನಾನು ಐದನೇ ಓನರು.
ಹಾಂ, ನಿಮ್ಮ ಹೆಸರಲ್ಲಿ ಆಗಿದೆ ಆಲ್ರೆಡಿ?
ಹಾಂ, ಆಲ್ರೆಡಿ ಆಗಿದೆ, ಒಂದು 5 ವರ್ಷ ಆಯಿತು, ನನ್ನ ಹೆಸರಲ್ಲೇ ಐತೆ ಗಾಡಿ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, 1,16,200 ಏನೋ ಓಡೈತೆ. ಹ್ಞೂ.
ಪೆಟ್ರೋಲ ಡೀಸೆಲ್ಲ ಸರ್ ಅದು?
Diesel sir, diesel.
ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಸರ್, 16.5 ಬರ್ತದೆ. ಲೋಕಲ್ ಹೈವೇ ಎಲ್ಲ ಟೋಟಲಾಗಿ ಎವರೇಜ್ 16.5 ಬರುತ್ತೆ.
ಹಾಂ ಹಾಂ ಹಾಂ.
ಹ್ಞೂ.
ಫ್ಯೂಚರ್ಸ್ ಏನು ಬರುತ್ತೆ ಸರ್ ಒಳಗೆ?
Sir, features power window, power steering, cruise control, sunroof ಇದೆ.
ಹ್ಞೂ ಹ್ಞೂ. ಹಾಂ.
ಸನ್ರೂಫ್ ಇದ್ದರೆ ಮೋಟ್ರ್ ಇಲ್ಲ, ಸನ್ರೂಫು ಹಾಗೆ. ಆಮೇಲೆ AC, power steering ಎಲ್ಲ ವರ್ಕಿಂಗ್ ಇದೆ.
ಇವೆಲ್ಲ ವರ್ಕಿಂಗ್ ಇದಾವಾ? AC, power steering ಎಲ್ಲ?
ರನ್ನಿಂಗ್ ಕಂಡೀಷನ್, ನಾನು ಯೂಸ್ ಮಾಡ್ತಾಯಿದ್ದೀವಿ ಗಾಡಿ.
ಹಾಂ ಹಾಂ ಹಾಂ.
ಹಾಂ, ಲೆದರ್ ಶೀಟು, ಮ್ಯಾನ್ವಲ್ ಗೇರು.
ಓಕೆ. ಹಾಂ. ಓಕೆ.
ಫ್ರಂಟು ಒಂದು ವಿನ್ಶೀಲ್ಡ್ ಒಂದು ಡ್ಯಾಮೇಜ್ ಆಗೈತೆ.
ಹಾಂ.
ಅದು ಹಾಕ್ಸಿಲ್ಲ, ಬಾಕಿ ಎಲ್ಲ ರನ್ನಿಂಗ್ ಕಂಡೀಷನ್ ಗಾಡಿ.
ಹ್ಞೂ ಹ್ಞೂ.
ಹೊಸ ಕ್ಲಚ್ ಹಾಕಿದ್ದೀನಿ.
ಓಕೆ.
ಹ್ಞೂ.
ಇದು ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಟೈರ್ ಕರೆಕ್ಟಾಗಿ ಒಂದು 50% ಇದೆ ಸರ್.
ನಾಲ್ಕುನಾ?
ಹಾಂ, ನಾಲ್ಕು ಇದೆ. ಸ್ಟೆಪ್ನಿ ಅನ್ಯೂಸು, ಯೂಸೇ ಮಾಡಿಲ್ಲ.
ಹಾಂ ಹಾಂ ಹಾಂ.
ಹಾಂ.
ಓಕೆ, ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
Sir, extra fittings touch screen ಹಾಕ್ಸಿದ್ದೀನಿ.
ಹ್ಞೂ.
ಅದು 12-13 ಸಾವಿರ ರೂಪಾಯಿ ಕೊಟ್ಟು ಮತ್ತು ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ಇದೆ.
ಓಕೆ, ಸೀಟ್ ಕವರ್ಸು ಎಲ್ಲ ನೀಟಾಗಿದಾವಾ?
ಸೀಟ್ ಕವರ್ಸ್ ಎಲ್ಲ ಸೂಪರಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಫ್ರಂಟ್ ಮಾತ್ರ ಡ್ರೈವರ್ ಸೀಟಲ್ಲಿ ಇರೋದು, ಅದು ಹೊಲಿಗೆ ಬಿಟ್ಟೋಗಿದೆ ಅಷ್ಟೇ ಬಿಟ್ಟರೆ ಕಂಪ್ನೀದು ಗಾಡಿ ಶೋರೂಮ್ ಸೀಟೇ ಅಷ್ಟು ಚೆನ್ನಾಗಿ ಉಂಟು, ಲೆದರ್ ಶೀಟು.
ಹಾಂ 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 ಓಕೆ ಸರ್, FC insurance ಎಲ್ಲ?
ಹ್ಞೂ. ಸರ್, FC ಮಾಡಿಸಿದ್ದೀನಿ 2029 ಗಂಟ.
ಹಾಂ.
ಈಗ 15 ವರ್ಷ ಆದಮೇಲೆ FC ಮಾಡಿಸಿದ್ದೀನಿ.
ಓಕೆ.
ಇನ್ಸೂರೆನ್ಸ್ ಒಂದು ಕಟ್ಟಿಲ್ಲ ಸರ್, ಕಟ್ಟಬೇಕು, ಪಾರ್ಟಿ ಕಟ್ಕೋಬೇಕು.
ಅಂದರೆ ನೀವೇನು ಕಟ್ಕೊಡಲ್ವಾ?
ಇಲ್ಲ ಇಲ್ಲ ಸರ್, ಅವೇನು ಕಟ್ಕೊಡೋಂಗಿಲ್ಲ.
ಹ್ಞೂ
ಪಾರ್ಟಿ ಕಟ್ಕೊಳ್ಳಿ ಅನ್ನಂಗೆ ಅಂದರೆ ನಮ್ಮ ಮಿಸಸ್ ಅದನ್ನ ಗಾಡಿ ಕೊಡಬೇಡಿ ಅಂತ ಕೂತವ್ರೆ.
ಹ್ಞೂ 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 ಹ್ಞೂ
ಅಂದರೆ ಇನೋವಾ ತಗೊಬಿಟ್ಟೆ ಸುಮ್ಮನೆ ಎರಡು ಗಾಡಿ ಯಾಕೆ ಅಂತ ಅವಳು, ಹಂಗಾಗಿ.
ಓಕೆ ಸರ್. ಓಕೆ, ಗಾಡಿ ಇನ್ನೇನು ಡೆಂಟು ಸ್ಕ್ರಾಚು ಟಿಂಕರಿಂಗ್ ಏನೋ ಕೆಲಸ ಇದೆಯಾ?
ಸರ್, ಯಾವ ಡೆಂಟು ಯಾವ ಇದು ಒಂದು ಪಿನ್ ಪಾಯಿಂಟ್ ಏನಿಲ್ಲ ಸರ್. ಎಸಿದು ವೆಂಟುಗಳು ಬರ್ತದೆ ನೋಡಿ, ಆ ಎಸಿ ವೆಂಟುಗಳು ಮಾತ್ರ ಡ್ಯಾಮೇಜ್ ಆಗಿದೆ.
ಹ್ಞೂ
ಎಸಿ ಮಾತ್ರ ಚಿಲ್ ಎಸಿ ಇದೆ, ಎಸಿ ವೆಂಟುಗಳು ಡ್ಯಾಮೇಜ್ ಆಗಿದೆ ಬಿಟ್ಟರೆ ಗಾಡಿ ಪಿನ್ ಪಾಯಿಂಟ್ ನೂಲು ನೂಲು ಅಷ್ಟು ಡ್ಯಾಮೇಜ್ ಆಗಿಲ್ಲ.
ಹ್ಞೂ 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 ಓಕೆ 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 ಗಾಡಿ ಎಲ್ಲಿ ಸರ್ ಇರೋದೀಗ?
ಹ್ಞೂ. ಗಾಡಿ ಸರ್ ಕುಶಾಲನಗರ, ಮಡಿಕೇರಿ.
ಮಡಿಕೇರಿ ಕುಶಾಲನಗರ.
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಸರ್, 1.80 ಹೇಳ್ತಾ ಇದ್ದೀನಿ.
ಹಾಂ.
ಅದು ಫ್ರಂಟ್ ಒಂದು ವಿನ್ಶೀಲ್ಡ್ ಇರೋದ್ರಿಂದ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹ್ಞೂ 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 ಸರಿ ಸರ್.
ಹ್ಞೂ, ಗಾಡಿ ಸೂಪರಾಗಿದೆ ಸರ್, ಸೂಪರ್ ಕಂಡೀಷನಲ್ಲಿದೆ ಗಾಡಿ.
ಹ್ಞೂ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹೌದು ಸರ್, ಇದೆ ಇದೆ.
ಸರಿ.